ನಾಲ್ಕಿವನ ಅವ್ರಿಗೆ ಯಾವ್ದು ಇಂಟ್ರೆಸ್ಟ್ ಇರೋಲ್ಲ ಏನ್ ಮಾಡೋದು ಬಿಜೆಪಿಯವ್ರಿಗೆ ಇಂಟ್ರೆಸ್ಟ್ ಇದ್ದಿದ್ದು ನಮ್ಗೆ ಕಲ್ಲುಡೋದು ಕೈ ಹೊಡೋದು ಇದು ಆಯ್ತು ಅಂತ ಏನೇನೋ ಒಂದು ಅವ್ರಿಗೆ ರಾಜಕಾರಣ ಬಿಟ್ಟರೆ ಬೇರೆ ಯಾವುದು ಇಂಟ್ರೆಸ್ಟ್ ಇಲ್ಲ ಏಕೆಂದ್ರೆ ಅವ್ರಿಗೆ ಒಗ್ಗಟ್ಟಿರುವಲ್ಲ ಪಾಪ ಏನೋ ಮಾಡ್ತಾ ಇದ್ದಾರೆ ಉತ್ತರ ಕನ್ನಡದ ನೀರಾವರಿ ಸಮಸ್ಯೆಗಳ ಚರ್ಚೆ ಆಗಬೇಕು ಅಧಿವೇಶನದಲ್ಲಿ ಮಾಡಿ ನಾನು ಎಲ್ಲ ನಾನು ನಾನೇ ರೆಡಿ ಇದ್ದೀನಿ ನೀರಾವರಿ ಮಾಡಲಿ ಎಲ್ಲ ಮಾಡಲಿ ಎಲ್ಲದಕ್ಕೂ ಹೇಳ ಈಗ ನಾನು ಮೊನ್ನೆ ತಾನೇ ನಾನು ಮಿನಿಸ್ಟರ್ ಹೋಗಿ ಫಾರೆಸ್ಟ್ ಮಿನಿಸ್ಟರ್ ಹೋಗಿ ಭೇಟಿ ಮಾಡಿದ್ದೆ ಆಮೇಲೆ ಪ್ರಹ್ಲಾದ್ ಜೋಶಿ ಒಬ್ಬರಿಗೂ ಹೋಗಿ ಭೇಟಿ ಮಾಡಿದ್ದೆ ಅವರು ಹೇಳಿದ್ದೀವಿ ಅಂತ ಹೇಳಿದರು ಅವರು ಹೇಳಿದ್ರು ಇವರು ಹೇಳಿದ್ದಾರೆ ಅಂತ ಹೇಳಿದರು ನಮ್ಗೆ ಯಾವಾಗ ಪರ್ಮಿಷನ್ ಕೊಡ್ತಾರೋ ಎಲ್ಲ ಟೆಂಡರ್ ಎಲ್ಲ ಕರೆದು ರೆಡಿ ಮಾಡಿ ಇಟ್ಟಿದ್ದೀನಿ ಕೆಲಸ ಪ್ರಾರಂಭ ಮಾಡ್ತೀನಿ ಜಗದೀಶ್ ಶೆಟ್ಟರ್ ಮತ್ತು ಪ್ರಹ್ಲಾದ್ ಜೋಶಿ ಇಬ್ಬರು ಜವಾಬ್ದಾರಿ ತೆಗೆದುಕೊಂಡು ಫಸ್ಟು ಈಗ ಸೆಲೆಬ್ರೇಷನ್ ಮಾಡಿದವರು ಅವರು ನಾವು ಕೆಲಸ ಮಾಡೋರು ನಾವು ಅವರು ಒಂದು ಸಣ್ಣ ಫಾರೆಸ್ಟ್ ಪರ್ಮಿಷನ್ನು ಸಿಗ್ತದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕಾಣ್ತಾ ಇದೆ ಅದರಲ್ಲಿ ಕೂಡ ಯಾರು ಹೆಸರಿಲ್ಲ ಕೇವಲ ಮಾತ್ರ ಬಿಜೆಪಿ ಆರೋಪ ಮಾಡಿ ನಾವು ಯಾರೋ ಬಿಜೆಪಿಯ ಹೇಳೋರಲ್ರಿ ಅವ್ರು ಕುನ್ನ ರಿಪೋರ್ಟ್ ಕೊಟ್ಟಿದ್ದಾರೆ ಅದ್ರ ಮೇಲೆ ಅವ್ರು ಕೊಟ್ಟಿದ್ದಾರೆ ನಾವೇನು ಅದನ್ನು ಮಾಡಬೇಕಾಗಿಲ್ಲ ರೆಕಮೆಂಡೇಶನ್ ಆಫ್ ಸಮ್ ರಿಪೋರ್ಟ್ ಎಫ್ ಐ ಆರ್ ಹಾಕಿದ್ದಾರೆ ನೋಡೋಣ ಅವ್ರೇನೋ ಮಾಡ್ತಾರೆ